ಅನ್ನ ಕೊಟ್ಟ ಕೇಳಿದೆ ಚಿರಋಣಿ.
ಹತ್ತು ಗುಂಟೆ ಜಾಗಕ್ಕೋಸ್ಕರ ಇಷ್ಟೊಂದು ಕೇಳ್ಕೊಬೇಕ ನಿಮ್ಮನ್ನ? ನೂರಾರು ಎಕರೆ, ಸಾವಿರಾರು ಎಕರೆ ನೀವು ಮಕ್ಕಳು, ಮರಿ ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ತಿನ್ನೋಷ್ಟು ನೀವು ಆಸ್ತಿ ಮಾಡಿ ಮಡ್ಕೊಂತೀರ. ನಿಮ್ ಯೋಗ್ಯತೆ ಬೆಂಕಿ ಹಾಕ. ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯ ಸಹೋದರ ಸಹೋದರಿಯರೇ, ಏನಿವತ್ತು ನಮ್ಮ ವಿಷ್ಣುದಾದ ಅವರ ಒಂದು ಪುಣ್ಯ ಭೂಮಿಗೋಸ್ಕರ ಹತ್ತು ಗುಂಟೆ ಜಾಗಕ್ಕೋಸ್ಕರ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆ ಧರಣಿ ಕೂಡ ಆಯ್ತು, ಇವತ್ತು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದೀವಿ ಈ ರಾಜುಗೌಡರ ನೇತೃತ್ವದಲ್ಲಿ. ಈ ಹದ್ನಾಲ್ಕು ವರ್ಷದಿಂದ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದೋದ್ರು ಈ ಸರ್ಕಾರದಲ್ಲಿ, ಈ ಕರ್ನಾಟಕಕ್ಕೆ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದೋದ್ರು, ಯಾರು ಕೂಡ ಈ ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ. ಇದನ್ನೊಂದು ರಾಜಕೀಯ ಮಾಡ್ತಾ ಇದ್ದಾರೆ. ನಟ ನಟನ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ ಎಷ್ಟು ಕೀಳ್ ಮಟ್ಟದಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ ನಮ್ಗೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ಅದೇ ಅವ್ರ ಮನೆ ವಿಚಾರ ಆದ್ರೆ ಎಷ್ಟು ಬೇಗ ಎಲ್ಲಾರು ಒಂದಾಗ್ಬಿಡ್ತಾರೆ. ಶಾಸಕರಿಗೆ ಸಂಬಳ ಹೆಚ್ಚಿಗೆ ಮಾಡ್ಬೇಕು ಅಂದ್ರೆ ಯಾವ್ದೇ ಪಕ್ಷದವರಲ್ಲ, ಮೂರು ಪಕ್ಷದವರು ಒಂದಾಗ್ಬಿಡ್ತಾರೆ. ಎಂ ಪಿಗಳಿಗೆ ಸಂಬಳ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಎಲ್ಲಾ ಪಕ್ಷದವರು ಒಂದಾಗ್ಬಿಡ್ತಾರೆ. ಆದ್ರೆ ಇದೊಂದ್ ಮಾತ್ರ ಯಾಕಾಗಲ್ಲ? ಒಬ್ಬೊಬ್ರಿಗೆ ಒಂದೊಂದ್ ನ್ಯಾಯನ? ಎಲ್ಲರಿಗೂ ನೀವು ಅವಕಾಶ ಮಾಡ್ಕೊಟ್ರಿ. ಹಾಗೆ ಆಗಿದ್ದಂತ ಮುಖ್ಯಮಂತ್ರಿಗಳು, ಈಗ ಬಂದೋಗಿರೋಂತ ಮುಖ್ಯಮಂತ್ರಿಗಳು ಯಾಕೆ ಒಂದು ಹತ್ತು ಗುಂಟೆ ಜಾಗಕ್ಕೋಸ್ಕರ ನೀವು ಮನ್ಸು ಮಾಡ್ತಾ ಇಲ್ಲ? ಕಾರಣ ಏನು? ನಿಮ್ಗೇನು ಅಷ್ಟೊಂದು ಅವ್ರ ಮೇಲೆ ನಿಮ್ಗೆ ಅಭಿಮಾನ ಇಲ್ವಾ? ಅವರೊಬ್ಬ ಕನ್ನಡದ ನಟ ಅಲ್ವಾ? ಅವ್ರ ನಟನಾಗಿ ನಿಮಗೆ ಕಾಣ್ತಾ ಇಲ್ವಾ? ಅವರಲ್ಲಿರೋ ಸೌಮ್ಯ ಸ್ವಭಾವನ ನಿಮ್ಗೆ ಬೇಡವಾಯ್ತಾ? ಹೇಳಿ ಇದಕ್ಕೆ. ಎಲ್ಲ ಏನ್ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದೀವಿ, ಹತ್ತು ಗುಂಟೆ ಜಾಗಕ್ಕೋಸ್ಕರ ಇಷ್ಟೊಂದು ಕೇಳ್ಕೊಬೇಕ ನಿಮ್ಮನ್ನ? ನೂರಾರು ಎಕರೆ, ಸಾವಿರಾರು ಎಕರೆ ನೀವು ಮಕ್ಕಳು, ಮರಿ ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ತಿನ್ನೋಷ್ಟು ನೀವು ಆಸ್ತಿ ಮಾಡಿ ಮಡ್ಕೊಂತೀರ. ನಿಮ್ ಯೋಗ್ಯತೆ ಬೆಂಕಿ ಹಾಕ. ನಿಮ್ಗೆ ಹತ್ತು ಗುಂಟೆ ಜಾಗ ಕೊಡಕ್ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಿಮ್ ಕೇಳಿ ಹೋಗ್ಲಿ. ನಾವು ಇಡೀ ಅಭಿಮಾನಿಗಳು ಒಂದೊಂದ್ ಸಾವಿರ ಹಾಕ್ತೀವಿ, ಒಂದೊಂದ್ ಸಾವಿರ ಹಾಕ್ಬಿಟ್ಟು ನಿಮ್ಗೆ ಗೌರ್ಮೆಂಟ್ ನಾವು ಕೊಡ್ತೀವಿ, ಆ ಜಾಗ ಬಿಟ್ಕೊಡಿ ನಮ್ಗೆ. ಯಾಕಂದ್ರೆ ಅದು ಪುಣ್ಯ ಭೂಮಿ, ದಾದಾ ಅವರು ಹಾಕಿದಂತ ಪುಣ್ಯ ಭೂಮಿ ಅದು. ಆ ಪುಣ್ಯ ಭೂಮಿನ ಒಂದು ಸ್ಮಾರಕ ಮಾಡ್ಬೇಕು ನಾವಲ್ಲಿ. ಆ ಪುಣ್ಯ ಭೂಮಿಗೋಸ್ಕರ ನಾವು ಕೇಳ್ತಾ ಇದ್ದೀವಿ. ಸರ್ಕಾರದ ದುಡ್ಡಿಲ್ಲ ಅಂದ್ರೆ ಹೇಳಿ ಸ್ವಾಮಿ, ನಾವು ಅಭಿಮಾನಿಗಳೆಲ್ಲ ಒಂದೊಂದ್ ಸಾವಿರ ರೂಪಾಯಿ ಹಾಕ್ತೀವಿ, ನಮ್ ಹೆಣ್ಮಕ್ಳೇ ಹಾಕ್ತೀವಿ ಒಂದೊಂದ್ ಸಾವಿರ ರೂಪಾಯಿ. ಅದೇ ಅಷ್ಟು ಬ ನಿಮ್ಗೆ ಬರ್ತಾರ ಬಂದ್ಬಿಟ್ಟಿದೆ ನಿಮ್ ಗೌರ್ಮೆಂಟ್ಗೆ. ಇದ್ರಲ್ಲೂ ನಿಮ್ಗೆ ತಾರತಮ್ಯ ಮಾಡ್ತಾ ಇದ್ದೀರಾ ನೀವು. ನಿಜವಾಗ್ಲೂ ನಿಮ್ಗೆ ಈಗಲಾದ್ರೂ ನಾವು ಮನವಿ ಮಾಡ್ಕೊಂತ ಇದ್ದೀವಿ, ನಾವೇನ್ ನಿಮ್ಗೆ ದಬ್ಬಾಳಿಕೆ ಮಾಡ್ತಾ ಇಲ್ಲ, ಕೊಡಿ ಕೊಟ್ಟೇ ಕೊಡ್ಬೇಕು ಅಂತ ನಾವೇನ್ ನಿಮ್ಗೆ ದಬ್ಬಾಳಿಕೆ ನಡೆಸ್ತಾ ಇಲ್ಲ, ನಿಮ್ಮನ್ನ ಮನವಿ ಮಾಡ್ಕೊಂತ ಇದ್ದೀವಿ ಸ್ವಾಮಿ. ಹದ್ನಾಲ್ಕು ವರ್ಷದಿಂದ ನಾವು ನಮ್ ಕೂಗು ನಿಮ್ಗೆ ಕೇಳಿಸ್ತಾ ಇಲ್ಲ ಇರ್ಬೋದು ನೋಡಿ, ಇವತ್ತಾದ್ರೂ ನೀವು ಕೇಳಿಸ್ಕೊಳ್ಳಿ. ಇವತ್ತ ಇಷ್ಟು ದಿನ ನಿಮ್ ಕಿವಿಗೆ ಹತ್ತಿ ಇಟ್ಕೊಂಡಿದ್ರೆ ಏನೋ ನಮಗ್ ಗೊತ್ತಿಲ್ಲ. ಇವತ್ತು ನೀವು ಆ ಹತ್ತಿನ ಕಿತ್ತು ಬಿಸಾಕಿ ನಮ್ ಮಾತನ್ನ ಕೇಳಿಸ್ಕೊಂಡು ದಯಮಾಡಿ ಆ ಹತ್ತು ಗುಂಟೆ ಜಾಗನ ದಯಮಾಡಿ ಕೊಡಿ ಅಂತ ನಾವು ಕೇಳ್ಕೊಂತ ಇದ್ದೀವಿ. ಏನ್ ನಮ್ಮ ಹೋರಾಟಗಾರರು ಬಂದಿದ್ದಾರೆ, ನಮ್ಮ ಅಂಬೇಡ್ಕರ್ ಕ್ರಾಂತಿ ಸೇನೆಯ ಕ್ರಾಂತಿ ಅಂತಾನೆ ಹೇಳ್ಬೋದು. ಆ ಒಂದು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತನ ಒಳಗೊಂಡಂತಿರುವಂತ ಒಬ್ಬ ಧೀಮಂತ ನಾಯಕ, ಬಡವರ ಬಂಧು, ಯುವಕರ ಆಶಾ ಕಿರಣ ನಮ್ಮ ಕ್ರಾಂತಿರಾಜ್ ಅವರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವರು ಸುಮಾರು ವರ್ಷಗಳಿಂದ ಈ ಒಂದು ವಿಚಾರಕ್ಕೆ ಓಡಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಯುವ ರಾಜಕಾರಣಿಗಳಾದಂತಹ ಮುಂದಿನ ಕೌನ್ಸಿಲರ್ಗೆ ನಿಂತ್ಕೊಂಡು ಕಂಟೆಸ್ಟ್ ಮಾಡುವಂತಹ ನಮ್ಮ ವೆಂಕಟೇಶ್ ಗೌಡರು ಕೂಡ ಬಂದಿದ್ದಾರೆ. ರಾಜೀವ್ ಗೌಡರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಒಂದು ಈ ಒಂದು ಹೋರಾಟಕ್ಕೆ ನಮ್ಮ ಮಹಿಳಾ ಪರ ಮಧ್ಯ ಅಧ್ಯಕ್ಷ ಅಂತಹ ಸವಿತಾ ಮೇಡಮ್ ಅವರು, ಅನೇಕ ನಮ್ಮ ಮಹಿಳೆಯರು, ಅವಿನಿಕಾ ಮೇಡಮ್ ಅವರು, ನಮ್ಮ ಚಿನ್ನಪ್ಪ ವಿಷ್ಣುವರ್ಧನ್ ಅಭಿಮಾನಿ ಜೂನಿಯರ್ ವಿಷ್ಣುವರ್ಧನ್ ಅಂತಾನೆ ಹೇಳ್ತೀನಿ ನಮ್ಮ ಚಿನ್ನಪ್ಪನ, ಚಿನ್ನಪ್ಪ ಅವರು ಬಂದಿದ್ದಾರೆ. ನಮ್ಮ ರೈತ ಪರ ಸಂಘಟನೆ ಸಂಸ್ಥಾಪಕರಾದಂತಹ ಬೆಸನೇಗೌಡರು, ನಮ್ಮ ಕನ್ನಡ ಒಕ್ಕೂಟದ ಎಲ್ಲದಕ್ಕೂ ಮುಂಚೂಣಿಯಲ್ಲಿ ನಿಂತ್ಕೊಂಡು ಯಾವುದೇ ಹೋರಾಟ ಆಗ್ಲಿ ನ್ಯಾಯಪೂರ್ವಕವಾಗಿ ಮಾಡುವಂತ ನಮ್ಮ ಸಹೋದರ ನಟರಾಜ್ ಸರ್ ಕೂಡ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಸುನೀತಾಬಾಯಿ, ಹಾಗೆ ನಮ್ಮ ಕೃಷ್ಣೇಗೌಡರು ನಿಜವಾಗ್ಲೂ ಹಿರಿಯ ಹೋರಾಟಗಾರರು, ಖುಷಿ ಆಗ್ತಾ ಇದೆ. ಯಾವುದೇ ಹೋರಾಟ ಆದ್ರೂ ಕೂಡ ಬಂದು ಭಾಗವಹಿಸಿ ಒಂದು ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ಅವರು ನಿಂತ್ಕೊಳ್ತಾರೆ. ನಿಜವಾಗ್ಲೂ ಎಲ್ಲ ನನ್ನ ಎಲ್ಲರ ಹೆಸರು ಹೇಳೋದಕ್ಕೂ ನನ್ಗೆ ಈಗ ಸಮಯ ಇಲ್ಲ. ದಯಮಾಡಿ ಎಲ್ಲಾ ಸಹೋದರರು ಏನ್ ಬಂದಿದ್ದೀರಾ ನೀವೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ವಿಷ್ಣುವರ್ಧನ್ ಮೇಲೆ ಇಷ್ಟು ಅಭಿಮಾನ ಇಕ್ಕಿ ನೀವು ಬಂದಿದ್ದೀರಾ ಅಂತಂದ್ರೆ ನಾನು ಅಭಿನಂದಿಸ್ಬೇಕಾಗುತ್ತೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಜೈ ಭುವನೇಶ್ವರಿ, ಜೈ ವಿಷ್ಣುದಾದ.